ಕೆ ಪೇಟೆ ತಾಲೂಕು ಅಕ್ಕಿಹೆಬ್ಬಾಳು ಗ್ರಾಮ ಐತಿಹಾಸಿಕ ಪುರಾಣ ಪ್ರಸಿದ್ಧ ಗ್ರಾಮ. ದಕ್ಷಿಣ ಬದ್ರಿಕಾಶ್ರಮ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ನಮ್ಮ ಗ್ರಾಮ ಗೌತಮ ಋಷಿಗಳಿಂದ ಸ್ಥಾಪನೆಯಾಗಿದೆ. ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ವ- ಪುಣ್ಯಸ್ಥಾನ ಅದು.
ಓಕೆ.
ಹೇಮಾವತಿ ನೀರಲ್ಲಿ ಯಾವಾಗಲೂ ಪಶ್ಚಿಮಮುಖವಾಗಿ ಹರಿಯುತ್ತಿದೆ. ಶ- ಶ್ರೀರಂಗಪಟ್ಟಣ ತರ ನಮ್ದು ಕೂಡ ಪುಣ್ಯ ಸ್ಥಳವಾಗಿ ಪರಿವರ್ತಿದೆ. ಆ ಗ್ರಾಮಕ್ಕೆ ನೀವು ಬರ್ತಾ ಇದ್ದೀರಾ, ದಯವಿಟ್ಟು ಬರಬೇಕು.
ಬರ್ತೀವಿ ಸರ್.
ನಮ್ಮ ಗ್ರಾಮದ ಪರವಾಗಿ, ಇಡೀ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ನಿಮಗೆ ಹಾರ್ದಿಕ ಸುಸ್ವಾಗತ.
Thank you, thank you, thank you, thank you. Okay ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಆ, ಅಕ್ಕಿ ಹೆಬ್ಬಾಳು ಕಡೆಯಿಂದ ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಟ್ಯಾಚ್ಯೂನ ಅವತ್ತು ಫೋರ್ಟೀನ್ತ್ ಸಾಯಂಕಾಲ ಏಳು ಗಂಟೆಗೆ ನಾನು ಕೂಡ ಬರ್ತಾ ಇದ್ದೀನಿ, ನೀವು ಕೂಡ ಬನ್ನಿ. ಅವತ್ತು ವಿಷ್ಣುವರ್ಧನ್ ಸ್ಟ್ಯಾಚ್ಯೂನ ಉದ್ಘಾಟನೆ ಮಾಡ್ತಿದ್ದಾರೆ, ಬಹಳ ಸಂತೋಷ ಆಗುತ್ತೆ. ನಾನು ವಿಷ್ಣು ಅಪ್ಪಾಜಿಯವರ ಫ್ಯಾನ್ ಅಲ್ಲ, ಭಕ್ತ. ಬಹಳ ಖುಷಿ ಆಗುತ್ತೆ. ಪ್ರತಿಯೊಬ್ಬ ಅಭಿಮಾನಿಗಳ ಮನಸ್ಸಲ್ಲೂ ಕೂಡ ಅವರಿದ್ದಾರೆ, ಇವತ್ತು ಜೀವಂತವಾಗಿದ್ದಾರೆ, ಅದಕ್ಕೆ ಇದೇ ಸಾಕ್ಷಿ. ಒಳ್ಳೇದಾಗ್ಲಿ, ಮತ್ತೊಮ್ಮೆ ವಿಷ್ಣು ಅಪ್ಪಾಜಿ ಅವರಿಗೆ ಜೈವಾಗ್ಲಿ. ಅಪ್ಪಾಜಿ ನಾನು ಕೂಡ ಬರ್ತಾ ಇದ್ದೀನಿ ಹದಿನಾಲ್ಕನೇ ತಾರೀಕು ಸಾಯಂಕಾಲ, ನೀವು ಕೂಡ ಬನ್ನಿ. ಒಳ್ಳೆ ಸೂಪರ್ ಡೂಪರ್ ಒಂದು ಆರ್ಕೆಸ್ಟ್ರಾ ಒಂದು ಫಂಕ್ಷನ್ ಇರುತ್ತೆ, ಅಲ್ಲಿ ಅತಿ ಹೆಚ್ಚು ವಿಷ್ಣು ಅಪ್ಪಾಜಿಯವರ ಒಂದು ಹಾಡು ಡ್ಯಾನ್ಸ್ ಎಲ್ಲ ಇರುತ್ತೆ. ನೀವು ಕೂಡ ಬನ್ನಿ, ಮಸ್ತ್ ಮಜಾ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಆ ಅಕ್ಕಿ ಹೆಬ್ಬಾಳ್ಸ್ ಮತ್ತೆ ಮಂಡ್ಯ, ಮೈಸೂರು ಸುತ್ತಮುತ್ತ ಎಷ್ಟು ಜನ ವಿಷ್ಣು ಅಪ್ಪಾಜಿ ಫ್ಯಾನ್ಸ್ ಇದ್ದೀರಾ, ಎಲ್ಲಾ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಆ, ಒಂದು ಆ, ಆಶೀರ್ವಾದ ಮಾಡಬೇಕು. Thank you so much. ಇಂದಿನ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ. ಧನ್ಯವಾದ.